ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಮೋಟಿವೇಶನ್ ಬ್ಲಾಗ್ ಹಾಕ್ತಾಯಿದ್ದೀನಿ ನೋಡಿ. ಹಾಗೆ ಎಲ್ಲರಿಗೂ ಯೂಸ್ ಆಗ್ಬೋದು. ಹಾಗೆ ಸೋಮಾರಿತನ, ಇವಾಗ ಸೋಮಾರಿತನ ನಮ್ಮಲ್ಲಿ ಯಾಕೆ ಬರುತ್ತೆ ಅಂಥೇಳಿ ಈ ಥರ ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ಲರೂ ಕೇಳ್ತಾಯಿದ್ರು, ಹಾಗೆ ನೀವೆಲ್ಲ ಹೇಗೆ ಕೆಲಸ ಮಾಡ್ತೀರಿ, ನಮಗೆ ಕೆಲಸ ಮಾಡಲಿಕ್ಕೆ ಆಗ್ತಾಯಿಲ್ಲ, ಜಾಸ್ತಿ ನಾವು ಕೆಲಸ ಮಾಡಿದ್ರೆ ಆಗೋದಿಲ್ಲ ಅಂತ ಹೇಳ್ತಾಯಿದ್ರು ಎಲ್ಲರೂ. ಹಾಗೆ ಏನು ಕಮೆಂಟ್ಗಳು ಬರ್ತಾಯಿದ್ದು. ಸೋಮಾರಿತನ ಅಂತಂದರೆ ಇವಾಗ ನಾವೇ ನೋಡಿ, ಜಾಸ್ತಿ ಹೊತ್ತು ನಾವು ಕೆಲಸ ಮಾಡೋಕತ್ರ ಕೆಲಸ ಮಾಡಬೇಕಂತ ಅನಿಸುತ್ತೆ. ಹಾಗೆ ಇವಾಗ ಕೂತ್ಕೊಂಡ್ರೆ ಹಾಗೆ ಕೂತ್ಕೊಳ್ಬೇಕು ಅಂತ ಅನಿಸುತ್ತೆ. ಇವಾಗ ನಾನೇ ಸ್ಟಿಚಿಂಗ್ ಮಾಡ್ಬೇಕಾದ್ರೆ ನೋಡಿ, ಒಂದು ದಿವಸ ಅಥವಾ 2 ದಿವಸ ನಾನು ಸ್ಟಿಚಿಂಗ್ ಮಾಡೋದೇ ಬಿಟ್ಟೆ ಅಂತಂದರೆ ನೆಕ್ಸ್ಟ್ ದಿನ ನನಗೆ ಮಾಡಲಿಕ್ಕೂ ಆಗೋದಿಲ್ಲ. ಆ ಥರ ಆದಾಗ ತುಂಬಾ ಬೇಜಾರಾಗತ್ತೆ ನೋಡಿರಿ. ಯಾಕಂದರೆ ಡೈಲಿ ಡೈಲಿ ನಾವು ಸ್ಟಿಚಿಂಗನ್ನು ಮಾಡ್ತಾ ಇರ್ತೀವಿ. ಹಾಗೆ ಮನೆ ಕೆಲಸ, ಬೆಳಗ್ಗೆ ಒಂದು ಟೈಮ್ ಅಂತ ನಾವು ಹಾಕ್ಕೊಂಡಿವಪ್ಪ ಅಂತಂದ್ರೆ ಅದೇ ಥರ ನಾವು ರೆಗ್ಯುಲರಾಗಿ ಏಳ್ತಾ ಇರ್ತೀವಿ. ಇವಾಗ ನೋಡಿ, ಬೆಳಗ್ಗೆ ನಾವು ಬೇಗ ಬೇಗ ಏಳ್ಬೇಕಂತಂದ್ರೆ ನಾವು ಪ್ರಾಕ್ಟೀಸ್ ಮಾಡ್ಕೋಬೇಕು. ಹಾಗೆ ರೂಢ ಇತ್ತಂತಂದ್ರೆ ನಾವು ಏನೈತಲ್ಲ ಏಳಲಿಕ್ಕೆ ಆಗತ್ತೆ. ಇಲ್ಲ ಅಂತಂದರೆ ನಿಮ್ಮ ಒಂದು ದಿನ ನೋಡಿರಿ, ಇವತ್ತು ಏಳ್ಬಾರ್ದಪ್ಪ, ನಾವು ಇವತ್ತು ಮಲಗಬೇಕು, ಇಷ್ಟು ಗಂಟೆ ಮಟ್ಟ ಮಲಗಬೇಕು ಅಂತಂದ್ರೆ ಕಂಟಿನ್ಯೂ ಅದೇ ರೂಢ ಉಳಿದು ಬಿಡತ್ತೆ ನಿಮ್ಗೆ. ಇಷ್ಟು ಗಂಟೆ ತನಕ ಯಾವ ಥರ ನೀವು ಬೇಗ ಬೇಗ ಬೆಳಗ್ಗೆ ಏಳಲಿಕ್ಕೆ ಟ್ರೈ ಮಾಡಿದ್ರೆ ಬೇಗ ಏಳ್ಬೋದು. ಇಲ್ಲ ಅಂತಂದ್ರೆ ನಾವು ಲೇಟ್ ಮಾಡಿ ಏಳ್ತೀವಿ ಅಂತಂದ್ರೆ ಲೇಟ್ ಮಾಡಿ ಏಳ್ಬೋದು. ನಾವು ಲೇಟ್ ಮಾಡಿ ಎದ್ದಷ್ಟು ಕೆಲಸ ನೋಡಿರಿ ಲೇಟ್ ಆಗತ್ತೆ. ಯಾವುದೋ ನಾವು ಮನೆ ಕೆಲಸ ಆಯಿತು, ಈಗ ಮನೆ ಕೆಲಸ ಮುಗಿಸ್ಕೊಂಡು ನಾವು ಇಷ್ಟೆಲ್ಲ ಸ್ಟಿಚಿಂಗ್, ಇವಾಗ ಸ್ಟಿಚಿಂಗ್ ಕೊಟ್ಟಿರ್ತಾರೆ ಕಸ್ಟಮರ್. ಸ್ಟಿಚಿಂಗ್ ಕೊಟ್ಟಾಗ ನಾವು ಕರೆಕ್ಟ್ ಟೈಮ್ ಕೊಡಬೇಕಾಗತ್ತೆ. ಇವಾಗ ಈ ಸಲ ನಾನು ತುಂಬಾ ಕಸ್ಟಮರು ಹಿಂದೆ ಆಗ್ತಾಯಿದ್ದಾವೆ ಬ್ಲೌಸ್ಗಳು. ಯಾಕಂದ್ರೆ ಈ ಹೊಸವಾಗಿ ಬಂದವರು ಕೂಡ ಬೇಗ ಬೇಗ ಬೇಕಂತೇಳಿ ಕೊಟ್ಟು ಹೋಗಿರ್ತಾರೆ. ಹಾಗಾಗಿ ಹಿಂದೆ ಏನು ಬಂದಿರ್ತಾರಲ್ಲ ಕಸ್ಟಮರ್, ಇವು ನೋಡಿರಿ ಒಂದೇ ವಾರದಲ್ಲಿ ಕೊಡಬೇಕು ಇವನ್ನೆಲ್ಲಾನು. ಅವನ್ನ ನೋಡ್ತಾ ಇದ್ದೆ, ಯಾವ ಕೊಡಬೇಕು, ಯಾವ ಸ್ಟಿಚಿಂಗ್ ಮಾಡಬೇಕು, ಯಾವ ಕಟಿಂಗ್ ಮಾಡ್ಕೋಬೇಕು, ಈ ಥರ ಎಲ್ಲನೂ ನಾವು ಮೇಂಟೈನ್ ಮಾಡ್ತಾ ಹೋಗ್ಬೇಕು. ಮನೆ ಕೆಲಸ ಆಯಿತು, ಹಾಗೆ ಮಕ್ಕಳ ಸ್ಕೂಲ, ಮಕ್ಕಳದ್ದು ಏನೋ ಒಂದು ಏನೋ ನಾವು ಏನು ಮಾಡಬೇಕಾದ್ರೆ ಮಕ್ಕಳದ್ದು ಎಲ್ಲನೂ ಮುಗಿಸ್ಬಿಟ್ಟೆ ನಾವು ಏನೈತಲ್ಲ ಸ್ಟಿಚಿಂಗನ್ನು ಮಾಡಬೇಕಾಗತ್ತೆ. ಹಾಗೆ ಇವಾಗ ಕಟ್ಟಿಂಗ್ ಮಾಡ್ತಾಯಿದ್ದೀನಿ ನೋಡಿ. ಇದು ಬೇಗನೆ ಹೇಳಿದರು, ಇದು 4ನೇ ತಾರೀಕು ಒಳಗಡೆ ಬೇಕಂತ ಹೇಳಿದರು. ಹಾಗೆ ನಾನು ಏನಿದೆಲ್ಲ ಕಟ್ಟಿಂಗ್ ಆಯಿತು, ಸ್ಟಿಚಿಂಗ್ ಆಯಿತು. ಹಾಗೆ ಯಾವ ಟೈಮ್ ಹೇಳಿರ್ತಾರಲ್ಲ ಅರ್ಜೆಂಟ್ ಇದ್ದ ಕಸ್ಟಮರ್ದು ಅರ್ಜೆಂಟಾಗಿ ಸ್ಟಿಚ್ ಮಾಡಿಕೊಡ್ಬೇಕಾಗತ್ತೆ. ಪ್ರತಿ ದಿವಸ ಇದ್ದಿದ್ದೆ ನೋಡಿರಿ. ನಿಮಗೆ ಬೇಸರ ಒಮ್ಮೊಮ್ಮೆ ಬೇಸರ ಅಂತ ಆಗತ್ತೆ, ನನಗೂ ಅಷ್ಟೇ, ನಿಮಗೆ ಹೇಗಾಗತ್ತಲ್ಲ ನನಗೂ ಅದೇ ಥರ ಒಮ್ಮೊಮ್ಮೆ ತುಂಬಾ ಬೇಜಾರಾಗ್ತೈತಿ. ಈ ಕೆಲಸ ಮಾಡಿ ಮಾಡಿ ತುಂಬಾ ಬೇಜಾರಾಗ್ತಿರ್ತೈತಿ. ಸೊ ಅವತ್ತೊಂದು ದಿನ ನನಗೆ ಮಾಡಲಿಕ್ಕೂ ಮನಸ್ಸಾಗೋದಿಲ್ಲ. ತುಂಬಾ ಸ್ಟಿಚಿಂಗ್ ಮಾಡಿ ತುಂಬಾ ಒಮ್ಮೊಮ್ಮೆ ಸುಸ್ತಾಗಿ ಬೇಡವೇ ಬೇಡಪ್ಪ ಅಂತ ಅನಿಸಿರುತ್ತೆ. ನಿಮಗೆ ಯಾವ ಥರ ಅನಿಸುತ್ತಲ್ಲ ನನಗೂ ಅದೇ ಥರ ಅನಿಸುತ್ತೆ. ಆದರೆ ನೆಕ್ಸ್ಟ್ ದಿವಸ ನಾವು ಅದನ್ನೇ ಫಾಲೋ ಮಾಡಿದರೆ ನಮ್ಮ ಸ್ಟಿಚಿಂಗ್ ಅನ್ನೋದು ಆಗೋದಿಲ್ಲ. ಆವಾಗ ಏನು ನಮಗೆ ಪ್ರಾಬ್ಲಮನ್ನು ಇವಾಗ ಸ್ಟಿಚಿಂಗ್ ಮಾಡಿ ತುಂಬಾ ಬೇಸರ ಆದಾಗ ಏನು ನಾವು ಸ್ವಲ್ಪ ರಿಲ್ಯಾಕ್ಸ್ ಆಗ್ತೀವಲ್ಲ, ಅವಾಗಿನಷ್ಟೇ ನಾವು ರಿಲ್ಯಾಕ್ಸ್ ಆಗಿ ಸುಮ್ಮಿದ್ದು ಬಿಡಬೇಕು. ಇಲ್ಲ ಮತ್ತು ನೆಕ್ಸ್ಟ್ ದಿನವೂ ಅದೇ ಕಂಟಿನ್ಯೂ ಆದ್ರೆ ನಮಗೆ ಆಲಸಿತನ ಅನ್ನೋದು ಬಂದ್ಬಿಡತ್ತೆ ನೋಡಿ. ನೆಕ್ಸ್ಟ್ ದಿನವೂ ನಾವು ಸ್ಟಿಚಿಂಗ್ ಮಾಡೋಕ್ಕಾಗಲಿಲ್ಲ, ಮನೆ ಕೆಲಸ ಮಾಡೋಕ್ಕಾಗಲಿಲ್ಲ. ಪ್ರತಿ ದಿವಸ ಪ್ರತಿದಿನ ಎಲ್ಲನೂ ನಾವು ಮಾಡಲೇಬೇಕು. ಇವಾಗ ಬೆಳಗ್ಗೆ ಏಳಬೇಕು, ಬೆಳಗಿನ ನಿತ್ಯಕರ್ಮ ಎಲ್ಲ ಮುಗಿಸ್ಕೋಬೇಕು. ಮುಗಿಸ್ಕೊಂಡು ನೆಕ್ಸ್ಟ್ ಮಕ್ಕಳ ಸ್ಕೂಲ ಹಾಗೆ ಅವರು ಟಿಫನ ಎಲ್ಲನೂ ರೆಡಿ ಮಾಡಬೇಕಾಗತ್ತೆ. ನಾವು ರೆಡಿ ಮಾಡಿ ಅವತ್ತಿನ ದಿವಸ ಹೋಗೋದಿಲ್ಲಲ್ವ, ಎಲ್ಲ ಮಾಡಿದಾಗ ಅವತ್ತಿನ ದಿವಸ ಮುಗಿಯುತ್ತೆ. ಇಲ್ಲ ಅಂತಂದ್ರೆ ನಮಗೆ ಇಲ್ಲ ನಾವು ಕುಂದ್ರಬೇಕು, ನಮ್ಗೆ ಯಾಕೋ ತುಂಬಾ ಬೇಸರ ಆಗಿದೆ, ತುಂಬಾ ಬೇಜಾರಾಗಿದೆ ಅಂದ್ರೂ ಅವತ್ತೊಂದು ದಿವಸ ಅಷ್ಟೇ ನಾವು ಮಾಡಬೇಕು. ಇಲ್ಲ ಅಂತಂದರೆ ನೀವು ನೆಕ್ಸ್ಟ್ ದಿನವೂ ಅದೇ ಥರ ಮಾಡಿದ್ರೆ ಅದು ನಮ್ಮದು ಏನಾಗತ್ತೆ, ತುಂಬಾ ಸೋಮಾರಿತನ ಅನ್ನೋದು ಬಂದ್ಬಿಡುತ್ತೆ. ಅದು ನೀವು ಫಾಲೋ ಮಾಡ್ಲಿಕ್ಕೆ ಹೋಗಬೇಡಿ. ಅವತ್ತಿನ ಒಂದು ದಿವಸ ನಿಮ್ಗೆ ಏನಾರ ಬೇಜಾರಾದರೆ ಅವತ್ತು ಒಂದಿನ ರೆಸ್ಟ್ ಮಾಡಿ, ಹಾಗೆ ಮೊಬೈಲ್ ನೋಡಿ, ಹಾಗೆ ನಿಮ್ಮ ಹೊರಗಡೆ ಹೋಗ್ಬೇಕಾದ್ರೆ ಹೊರಗಡೆ ಹೋಗಿ ಬನ್ನಿ, ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ. ಅವತ್ತಿನ ಒಂದು ದಿವಸ ಏನಿತ್ತಲ್ಲ ರಿಲ್ಯಾಕ್ಸ್ ಆಗುತ್ತೆ. ಆ ರೀತಿ ನಾನು ಫಾಲೋ ಮಾಡ್ತಾ ಇರ್ತೀನಿ. ನನಗೂ ಬೇಜಾರಾಗ್ತಾ ಇರ್ತೈತಿ, ತುಂಬ ತುಂಬ ಸ್ಟಿಚಿಂಗ್ ಮಾಡಿನೂ ಬೇಜಾರಾಗ್ತಾ ಇರ್ತೈತಿ, ಏನೂ ಮಾಡೋಕ್ಕಾಗಲ್ಲ. ಅವ್ರದ್ದು ಡಿಸೈನ್ ಕೊಟ್ಟಿದ್ದರು, ಅದೇ ಡಿಸೈನ್ ನೋಡ್ತಾ ಇದ್ದೆ, ಯಾವ ಥರ ಇದೆ, ಯಾವ ಬ್ಲೌಸಿಗೆ ಯಾವ ಡಿಸೈನ್ ಹೇಳ್ಯಾರ ಅಂತೇಳಿ ನೋಡಿ ಇದು ಕಟಿಂಗ್ ಮಾಡ್ಬೇಕಂತೇಳಿ ಕಟಿಂಗ್ ಮಾಡ್ತಾಯಿದ್ದೀನಿ ನೋಡಿ. ಹಾಗೆ ಕಸ್ಟಮರ್ ಯಾವ್ದು ಹೇಳಿರ್ತಾರ ಅದನ್ನೇ ನೋಡಿಕೊಂಡು ನಾವು ಮಾಡಬೇಕಾಗತ್ತೆ, ಅವ್ರು ಯಾವ ಥರ ಡಿಸೈನ್ ಹೇಳ್ಯಾರ ಅಂತೇಳಿ. ಬ್ಯಾಕ ಹಾಗೆ ಫ್ರಂಟ ಬೇರೆ ಡಿಫ್ರೆಂಟ್ ಹೇಳಿದರು. ಹಾಗೆ ಅದು ಬ್ಲೌಸ್ ಹೊಸವಾಗಿ ಕೊಟ್ಟಿದ್ದರು ನೋಡಿರಿ ಇವ್ರು ಕಸ್ಟಮರ. ಈ ಕಸ್ಟಮರ್ ಕೊಟ್ಟವರು ಹೊಸವಾಗಿ ಕೊಟ್ಟಿದ್ದರು. ಹಾಗೆ ಇವರು 4ನೇ ತಾರೀಕು ಬ್ಲೌಸ್ ಬೇಕಂತ ಹೇಳಿದರು. ಹಾಗೆ ಅದಕ್ಕಾಗಿ ರೆಡಿ ಮಾಡ್ತಾಯಿದ್ದೆ. ಈ ರೀತಿ ನೋಡಿ ಹೀಗೆ ಇರುತ್ತೆ. ಯಾವ ಥರ ಟೈಮಿಂಗ್ ಹೇಳಿರ್ತಾರೆ ಅದೇ ಥರ ಟೈಮಿಂಗ್ ನಾವು ಕೊಡಬೇಕಾಗತ್ತೆ ಕಸ್ಟಮರಿಗೆ. ಎಷ್ಟು ಬೇಜಾರಾದರೂ ಕೂಡ ಇವಾಗ ಮದುವೆ ಸೀಸನಲ್ಲಿ ತುಂಬಾ ಸ್ಟಿಚಿಂಗ್ ಮಾಡಿದೆ, ತುಂಬಾ ಬೇಸರ ಆಗ್ತಾಯಿತ್ತು. ಆದರೂ ಕೂಡ ಇಲ್ಲ, ಬಿಡಲಿಕ್ಕೆ ಆಗೋದಿಲ್ಲಲ್ಲ, ಹಿಂದಿನ ಕಸ್ಟಮರು ಬ್ಲೌಸು ನಾವು ಸ್ಟಿಚ್ ಮಾಡಿಕೊಡ್ಬೇಕು. ಹಾಗೆ ಮತ್ತೇನು ಕೆಲಸ ಇರುತ್ತಲ್ಲ ಅದನ್ನು ಮಾಡ್ಕೋಬೇಕು. ಇದ್ರ ಜೊತೆಗೆ ಇನ್ನೂ ಒಂದು ಕೆಲಸ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಅದು ಸದ್ಯದಲ್ಲಿ ಆಗತ್ತಾ ಇಲ್ಲ ಅಂತೇಳಿ ಗೊತ್ತಿಲ್ಲ, ಬಟ್ ಅಂದ್ಕೊಂಡಿದ್ದೀನಿ. ಸೊ ಈ ರೀತಿಯಾಗಿ ಎಲ್ಲನೂ ನಮ್ಮ ಮನೆ ಕೆಲಸ ಆಯಿತು, ಸ್ಟಿಚಿಂಗ್ ಆಯಿತು. ತುಂಬಾ ಸ್ಟಿಚಿಂಗ್ ಇರ್ತಾವೆ, ಅವನ್ನೆಲ್ಲನೂ ಮ್ಯಾನೇಜ್ ಮಾಡಿಕೊಡೋದು ತುಂಬಾ. ಇವಾಗ ಒಬ್ಬಳೇ ಮಾಡೋದ್ರಿಂದ ಕೈಯಲ್ಲಿ ಯಾರಾರ ಇದ್ದರೆ ನಡೆಯುತ್ತೆ. ಹಾಗೆ ಒಬ್ಬಳೇನೆ ಎಲ್ಲ ಸ್ಟಿಚಿಂಗ್ ಆಯಿತು, ಪಿಕೋ, ಹಾಗೆ ಫಾಲ್, ಹಾಗೆ ಏನಿತ್ತಲ್ಲ ಜಿಗ್ಜಾಗ ಎಲ್ಲನೂ ಮಾಡೋದ್ರಿಂದ ತುಂಬಾ ಬೇಸರ ಆಗತ್ತೆ ನನಗೂ ಸ್ಟಿಚಿಂಗು. ಮಮ್ಮಿ ರಾತ್ರಿ ಹೊತ್ತಿಗೆ ಅಂದ್ರೆ ತುಂಬಾ ಮೈಯೆಲ್ಲ ನೋವು ಬರ್ತಾ ಇರ್ತವೆ. ಹಾಗೆ ನಾವು ಮೈ ಕೈ ನೋವು ಬಂದಾಗ ಮತ್ತು ಅದನ್ನು ಎಲ್ಲನೂ ಮಸಾಜ್ ಮಾಡಿ ಎಲ್ಲನೂ ಇದು ಮಾಡಿಕೊಂಡು ಮಲ್ಕೋ ಅಷ್ಟರಲ್ಲಿ ಟೈಮ್ ತುಂಬಾ ಆಗಿರುತ್ತೆ. ಹಾಗೆ ಈ ರೀತಿ ಮಾಡ್ತಾ ಇರ್ತೀನಿ. ಒಂದು ಬೆಳಗ್ಗೆ ನಾವು ಸ್ಟಿಚಿಂಗ್ ಮಾಡೋಕತ್ರ ಇಡೀ ದಿವಸ ಸ್ಟಿಚಿಂಗ್ ಮಾಡ್ಕೊಳ್ತಾನೆ ಕೂತ್ಕೊಂಡಿರ್ತೀನಿ. ಹಾಗೆ ಕಸ್ಟಮರ್ ಬಂದಾಗನೂ ಕೂಡ ಅವ್ರ ಜೊತೆ ಮಾತಾಡ್ಕೊತಾನೆ ನಾನು ಏನು ಮಾಡ್ತಾ ಇರ್ತೀನಿ. ಸ್ಟಿಚಿಂಗ್ ಆಯಿತು, ಕಟ್ಟಿಂಗ್ ಆಯಿತು, ಏನೋ ಒಂದಿದ್ರೂ ಮಾತಾಡ್ಕೊತಾನೆ ಮಾಡ್ತಾ ಇರ್ತೀನಿ. ಯಾಕಂದರೆ ನಮ್ದು ಕೆಲಸ ಬೇಗ ಬೇಗ ಆಗಬೇಕು. ಅದ್ರ ಜೊತೆಗೆ ಇಷ್ಟೆಲ್ಲ ಸ್ಟಿಚಿಂಗ್ ಆಗು ಹಾಗೆ ಎಲ್ಲನೂ ನಿಭಾಯಿಸ್ತಾ ಇದ್ದೀನಿ ನೋಡಿ. ಮನೆ ಕೆಲಸ ಆಯಿತು ಎಲ್ಲನೂ. ಹಾಗೆ ಸೋಮಾರಿ ಇವಾಗ ಎಲ್ಲರೂ ಪ್ರತಿಯೊಬ್ಬರು ಕೇಳ್ತಾಯಿದ್ರು, ನೀವು ಹಾಗೆ ಮಾಡುವಾಗ ನಮ್ಗೆ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲಲ್ವ ಅಂತೇಳಿ. ಇವಾಗ ನಿಮ್ಗೆ ಪ್ರಾಕ್ಟೀಸ್ ಮೇಲೆ ಜಾಸ್ತಿ ನೀವು ಮಾಡ್ತಾ ಮಾಡ್ತಾ ಇದ್ರೆ ಡೈಲಿ ನಿಮ್ಗೆ ಪ್ರಾಕ್ಟೀಸ್ ಆಗಿಬಿಡತ್ತೆ ಅದು. ನಾನು ಒಂದು ಟೈಮಲ್ಲಿ ಇಷ್ಟೊಂದು ಕೆಲಸ ಮಾಡ್ತಿರ್ಗಿಲ್ಲ, ಯಾಕಂದ್ರೆ ಅಷ್ಟೊಂದು ಕೆಲಸ ಮೊದಲು ನೀಗ್ತಿರಲಿಲ್ಲ. ಸೊ ನಾವು ಯಾವ ಥರ ಪ್ರಾಕ್ಟೀಸ್ ಆಯ್ತಲ್ಲ ಅದೇ ಥರ ಕಂಟಿನ್ಯೂ ಈ ಮಾಡಬೇಕು, ಈ ಕೆಲಸ ಮಾಡಬೇಕು, ಇದು ಮಾಡಬೇಕು, ಇದು ಕಲ್ಕೋಬೇಕು, ಹೊಸದು ಏನಾರಿದ್ರೆ ಜಲ್ದಿ ಕಲ್ಕೊಳ್ತಾ ಇದ್ದೆ ನಾನು. ಮನೆ ಕೆಲಸ ಆಯಿತು, ಯಾವುದೊಂದು ಪ್ರತಿಯೊಂದು ಕೆಲಸ ಆಯಿತು, ಅಡುಗೆ ಆಯಿತು, ಇದು ಕಲಿಬೇಕಪ್ಪ ಅಂತಂದರೆ ಇವತ್ತು ಕಲಿತೇ ಬಿಡ್ತಿದ್ದೆ. ಆ ಥರ ನನ್ನ ರೂಢ ಇಟ್ಕೊಂಡೆ. ಇವಾಗ ಸ್ಟಿಚಿಂಗ್ದಲ್ಲಿ ಅದೇ ಥರ ನೋಡಿ, ಏನೋ ಒಂದು ಹೊಸ ಪ್ಯಾಟರ್ನ್ ನೋಡಿದ್ವಪ್ಪ ಅಂತಂದ್ರೆ ಅದು ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡುವವರೆಗೂ ಸಮಾಧಾನ ಇರೋದಿಲ್ಲ, ಅದು ಹೇಗೆ ಬಂದಿದೆ ಅನ್ನೋ ನೋಡುವವರೆಗೂ ಸಮಾಧಾನ ಇರೋದಿಲ್ಲ. ಆ ರೀತಿ ಹೊಸತನ ಏನಾರು ಕಲಿಬೇಕು, ಹೊಸವಾಗಿ ಏನಾರ ಮಾಡಬೇಕು, ಹಾಗೆ ನಮ್ಮ ಏನಿದೆಯಲ್ಲ ಅದನ್ನು ನಾವು ಗುರಿ ತಲುಪಿಸ್ಲಿಕ್ಕೆ ಏನೆಲ್ಲ ಮಾಡಬೇಕಲ್ಲ ಅದನ್ನು ನಾವು ಸಾಧನೆಯನ್ನು ಮಾಡಲೇಬೇಕು. ನನಗೂ ತುಂಬ ಒಮ್ಮೆ ಬೇಜಾರಾಗ್ತಾ ಇರ್ತೈತಿ ಕೆಲಸ ಮಾಡಿ, ಹಾಗೆ ಅವಾಗಿನಷ್ಟೇ ನಾನು ರಿಲ್ಯಾಕ್ಸ್ ಆಗ್ತೀನಿ. ರಿಲ್ಯಾಕ್ಸ್ ಆಗಿ ಮತ್ತು ನೆಕ್ಸ್ಟ್ ದಿನ ನಮ್ದು ಏನಿರುತ್ತಲ್ಲ ರೆಗ್ಯುಲರ್ ಬೆಳಗ್ಗೆ ಏಳಬೇಕು, ಮಾಡಬೇಕು ಕೆಲಸ, ಎಷ್ಟು ಟೈಮ್ಗೆ ಎಷ್ಟು ಏಳಬೇಕು, ಅಡುಗೆ ಯಾವ ಥರ ಮಾಡಬೇಕು, ಹಾಗೆ ಮಕ್ಕಳ ಸ್ಕೂಲಿಗೆ ಎಷ್ಟು ಟೈಮಿಗೆ ಹಚ್ಕೊಡ್ಬೇಕು, ಅವ್ರಿಗೆಲ್ಲ ಏನು ಮಾಡಬೇಕು, ಡೈಲಿ ರೂಟೀನ್ ಏನಿರುತ್ತಲ್ಲ ಅದನ್ನು ನಾನು ಕಂಟಿನ್ಯೂ ಮತ್ತು ಅದೇ ಥರ ಫಾಲೋ ಮಾಡ್ತಾ ಹೋಗ್ತೀನಿ. ಒಮ್ಮೆ ಬೇಜಾರಾದಾಗ ಏನಾಗತ್ತೆ, ಏನು ಕೆಲಸ ಬೇಡ, ಏನು ಮಾಡೋದು ಬೇಡ, ತುಂಬಾ ಬೇಜಾರಾಗ್ತಾ ಇರ್ತೈತಿ ನಮಗೂ ಕೆಲಸ ಮಾಡಿ ಮಾಡಿ ತುಂಬಾ ಬೇಜಾರಾದಾಗ ಸ್ವಲ್ಪ ಹೊತ್ತಿಗೆ ಮೊಬೈಲ್ ನೋಡೋದು, TV ನೋಡೋದು, ಹಾಗೆ ಫ್ರೆಂಡ್ಸ್ ಇಂಬಲ್ಲಿ ಫೋನಲ್ಲಿ ಮಾತಾಡೋದು, ಈ ಥರ ನಾನು ಮಾಡ್ತಾಯಿರ್ತೀನಿ. ನನಗೂ ಬೇಜಾರಾಗೋದಿಲ್ಲ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ, ನನಗೂ ತುಂಬಾ ಒಮ್ಮೊಮ್ಮೆ ಬೇಜಾರಾಗ್ತಾ ಇರ್ತೈತಿ. ಆ ಥರ ಇದ್ದಾಗ ಫ್ಯಾಮ್ಲಿ ಹಿಂಬಾಲಿ ಮಾತಾಡೋದು, ಸೊ ಆ ಥರ ಬೇಜಾರಾದಾಗ ಈ ರೀತಿ ನಾನು ಮಾಡ್ಕೊಳ್ತಾ ಇರ್ತೀನಿ. ಫ್ರೆಂಡ್ಸ್ ಹಿಂಬಾಲಿ ಹಾಗೆ ಹೊರಗಡೆ ಹೋಗಿ ಬರೋದು, ಹಾಗೆ ಮನೆಯಲ್ಲಿ ಇವಾಗ ಅಕ್ಕ ಅಥವಾ ತಂಗಿ ಆಯಿತು ಎಲ್ಲರಿಗೂ ಕಾಲ್ ಮಾಡಿಕೊಂಡು ಅವ್ರ ಜೊತೆ ಮಾತಾಡಿಕೊಂಡು ಈ ರೀತಿ ಮಾತಾಡ್ತೀನಿ ನಾನು, ಈ ರೀತಿ ಮಾಡ್ತೀನಿ ನೋಡಿ. ಹಾಗೆ ನನ್ನ ಅನಿಸಿಕೆ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ, ನಾ ಯಾವ ಥರ ಫಾಲೋ ಮಾಡ್ತೀನಿ. ನನಗೂ ತುಂಬಾ ಬೇಜಾರಾದಾಗ ಹೀಗೆ ಇರುತ್ತೆ ಜೀವನಾನೇ ಇಷ್ಟೇ ನೋಡಿ. ಇವಾಗ ನೋಡಿ ಬೇರೆ ಕಡೆ ಕೆಲ್ಸಕ್ಕೆ ಹೋದರೆ ನಾವು ಅವರು ಯಾವಾಗ ಬಿಡ್ತಾರಲ್ಲ ಆವಾಗ ಬರಬೇಕಾಗತ್ತೆ. ಇವಾಗ ಕೆಲಸ ಟೈಮಿಂಗ್ ಇರುತ್ತೆ. ಇವಾಗ ನಾವು ಇದೇ ನಾವು ಜಾಬ್ ಮಾಡ್ತೀವಿ ಅಂತೇಳಿ ಮಾಡಬೇಕು ಇದನ್ನು. ನಮ್ದು ಏನು ಕೆಲಸ ಇದೆಯಲ್ಲ ಇದು ವೃತ್ತಿ, ಇದು ನಾವು ಮನೇಲಿ ನಾವೇ ಜಾಬ್ ಮಾಡ್ತಾಯಿದ್ದೀವ, ಇಷ್ಟು ನಾವು ಮಾಡಿ ಕೊಡಲೇಬೇಕು, ಜಾಬ್ದಲ್ಲಿ ಇಷ್ಟು ಮಾಡಲೇಬೇಕು ಅನ್ನೋದು ನಮ್ಮ ಗುರಿ ಇಟ್ಕೋಬೇಕು ನಾವು. ಅಂದಾಗ ನಮ್ಮ ಸ್ಟಿಚಿಂಗ್ ಅನ್ನೋದು ಬೇಗ ಬೇಗ ಆಗ್ತವೆ. ಇಲ್ಲಪ್ಪ ಅಂತಂದ್ರೆ ಇವಾಗ ಇಲ್ಲ ಬಿಡಿ, ನಾವೇ ನಮ್ಮದೇ ಇದೆ, ಯಾವಾಗ ಬೇಕಾದ್ರೆ ಮಾಡಿದರೆ ಆಯಿತು ಅಂತಂದ್ರೆ ಅದು ಕರೆಕ್ಟ್ ಟೈಮು ನಾವು ಕಸ್ಟಮರಿಗೆ ತಲುಪಿಸ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇವಾಗ ನಾನು ಏನು ಮಾಡ್ತಾಯಿದ್ದೀನಪ್ಪ ಅಂದ್ರೆ, ಬೆಳಗ್ಗೆ ಯಾವ ಥರ ಅಂದರೆ ಬೆಳಗ್ಗೆ ಎದ್ದು ಎಲ್ಲನೂ ಕೆಲಸ ಮುಗಿಸ್ಕೊಂಡು ಯಾವ ಥರ ಸ್ಟಿಚಿಂಗ್ ಮಾಡಬೇಕಲ್ಲ, ಇಷ್ಟು ಟೈಮ್ಗೆ ಇಷ್ಟು ಕೆಲಸ ಮಾಡಿಕೊಂಡು ಇಷ್ಟು ರೆಸ್ಟ್ ಇದ್ದರೆ ರೆಸ್ಟ್ ಮಾಡ್ತೀನಿ, ಇಲ್ಲಪ್ಪ ಅಂತಂದರೆ ರೆಸ್ಟ್ ಮಾಡಲಿಕ್ಕೆ ಹೋಗೋದಿಲ್ಲ. ಟೈಮ್ ಇದ್ದರೆ ರೆಸ್ಟ್ ಮಾಡ್ತೀನಿ, ಇಲ್ಲ ಅಂತಂದರೆ ಸೀಸನಲ್ಲಿ ತುಂಬಾ ರೆಸ್ಟ್ ಸಿಗೋದಿಲ್ಲ ನಮಗೆ. ಸೀಸನಲ್ಲಿ ಟೈಮ್ ಅನ್ನೋದು ತುಂಬಾ ಟೈಮ್ ಬೇಕಾಗತ್ತೆ, ಹಾಗಾಗಿ ರೆಸ್ಟ್ ಸಿಗೋದಿಲ್ಲ. ಸ್ವಲ್ಪ ಏನಾರು ಸೀಸನ್ ಸ್ವಲ್ಪ ಕಡಿಮೆ ಆಯ್ತಪ್ಪ ಅಂತಂದ್ರೆ ಅವಾಗ ಏನಾದ್ರೆ ನಾವು ರೆಸ್ಟ್ ಮಾಡ್ಬೋದು. ಹಾಗೆ ಆ ಥರ ನಾನು ಇಲ್ಲ ನಾವು ಬೇರೆ ಕಡೆ ಜಾಬ್ ಹೊಂಟೇನಿ ಅನ್ನೋ ಫೀಲಿಂಗಲ್ಲಿ ನಾನು ಕೆಲಸ ಮಾಡ್ತಾ ಇರ್ತೀನಿ. ಇವಾಗ ಇಲ್ಲ ಬೈತಾರೋ, ಇವಾಗ ಕಸ್ಟಮರ್ ನೋಡಿರಿ ಬೈತಾ ಇರ್ತಾರಲ್ವ, ನಾವು ಲೇಟ್ ಮಾಡಿ ಕೊಟ್ಟರೆ ಬೈತಾ ಇರ್ತಾರಲ್ವ. ಇವಾಗ ನನ್ನನ್ನು ಬ್ಲೌಸ್ಗಳು ತುಂಬಾ ಪೆಂಡಿಂಗ್ ಇದಾವೆ, ಹಿಂದಿನ ಕಸ್ಟಮರು ಅವರು ತುಂಬಾ ಬೈತಾ ಇದ್ದಾರೆ ಇವಾಗ. ಮತ್ತು ಏನಿದೆಲ್ಲ ಕಾಯಂ ಯಾವ ಥರ ಸ್ಟಿಚಿಂಗ್ ಮಾಡ್ತಾಯಿದ್ದೀಯ, ಒಂದು ವಾರ ಅಷ್ಟೇ ನಾನು ಮತ್ತೆ ಲೇಟ್ ಮಾಡಿ ಹೇಳೋದು, ಲೇಜಿತನ ಅನ್ನೋದು ಬಂತು. ಹಾಗೆ ಮತ್ತೇನಿದೆಲ್ಲ ಕಸ್ಟಮರ್ ತುಂಬಾ ಬೈಯಾಕತ್ರು, ನಾವು ಭಾಳ ದಿವಸ ಆಯಿತು, 7-8 ತಿಂಗಳಾಯಿತು ಕೊಟ್ಟು, ಇನ್ನೂ ಕೊಟ್ಟಿಲ್ಲಲ್ವ ನೀವು. ಹಾಗೆ ಮದುವೆ ಸೀಸನ್ ಮತ್ತು ಮದುವೆ ಇರೋದ್ರಿಂದ ಆವಾಗ ನಮ್ಮ ಅಷ್ಟ ನೀವು ಅಷ್ಟ, ಹಾಗೆ ಕಸ್ಟಮರ್ ಜಾಸ್ತಿ ಜಾಸ್ತಿ ತಂದು ಕೊಡ್ತಾಯಿದ್ರು. ಅವರೂ ನಾನು ಇದು ಮಾಡಬೇಕಾಯಿತು. ಹಿಂದಿನ ಕಸ್ಟಮರು ತುಂಬಾ ಇವಾಗ ಬೇರೆ ಕಡೆ ಕೊಡಂದ್ರೂ ಕೊಡೋಲ್ಲ, ಇವಾಗ ನಮ್ಮ ಕಡೆ ಪರ್ಫೆಕ್ಟಾಗಿ ಬಂದಿರ್ತಾವೆ ಬ್ಲೌಸ, ಎಷ್ಟು ಲೇಟ್ ಆದ್ರೂ ನೀವು ಸ್ಟಿಚಿಂಗ್ ಮಾಡಿಕೊಡಿ ಅಂತ ಹೇಳ್ತಾ ಇರ್ತಾರೆ. ಅಂಥವ್ರಿಗೆ ನಾವೇ ಮಾಡಿಕೊಡ್ಬೇಕಾಗತ್ತೆ. ಹಾಗಾಗಿ ಒಂದು ವಾರ ಅಷ್ಟೇ ನಾನು ಲೇಜಿತನ ಇದು ಮಾಡಿಕೊಂಡು, ಹಾಗೆ ನೆಕ್ಸ್ಟ್ ಏನು ಬೈಯಾಕತ್ರಲ್ಲ ಕಸ್ಟಮರ್ ಎಲ್ಲರದು ಮತ್ತು ಕಂಟಿನ್ಯೂ ನಂದು ರೆಗ್ಯುಲರಾಗಿ ಯಾವ ಥರ ಇತ್ತಲ್ಲ ಅದೇ ಥರ ಫಾಲೋ ಮಾಡ್ತಾ ಹೊಂಟಿದ್ದೀನಿ ನೋಡಿ. ಹಾಗೆ ಬೇಗ ಬೇಗ ಕೊಡಬೇಕು ನಾನು ಕಸ್ಟಮರಿಗೆ, ತುಂಬಾ ಲೇಟ್ ಆಗಿದೆ. ಹಾಗೆ ನಾವು ಕರೆಕ್ಟ್ ಟೈಮ್ ಕೊಟ್ಟರೆ ಅವರು ತುಂಬಾ ಖುಷಿ ಪಡ್ತಾರಲ್ವ, ಅವರು ಫಂಕ್ಷನ್ಗೆ ಹಾಕೋಬೇಕಂತ ಇರುತ್ತೆ. ಇವಾಗ ಅವ್ರದ್ದು ಕೇಳಿಬಿಟ್ಟೇ ಹಿಡ್ದಿರ್ತೀನಿ ನಾನು, ಲೇಟ್ ಅಂದರೆ ಲೇಟ್, ಹಾಗೆ ಜಲ್ದಿ ಅಂದರೆ ಜಲ್ದಿ ಮುಗಿಸಿ ಕೊಡ್ತಾ ಇರ್ತೀನಿ. ಸೊ ಈ ರೀತಿಯಾಗಿ ನಂದು ಎಲ್ಲನೂ ರೆಗ್ಯುಲರಾಗಿ ಇದೇ ರೀತಿ ಇರ್ತೈತಿ. ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಸ್ಟಿಚಿಂಗ, ಹಾಗೆ ಕಟ್ಟಿಂಗ, ಮನೆ ಕೆಲಸ, ಮಕ್ಕಳ ಸ್ಕೂಲ, ಅದು ಮಕ್ಕಳದ್ದು ಏನೈತೆಲ್ಲ ಏನೆಲ್ಲ ಕೇಳೋದು ಮಾಡೋದು, ಸ್ಕೂಲ್ದಿಂದ ಬಂದ ನಂತರ ಮತ್ತು ಅವ್ರಿಗೆ ಏನು ಮಾಡಿಕೊಡ್ಬೇಕು ಅದೆಲ್ಲನೂ ಮಾಡಿಕೊಟ್ಟು ಮತ್ತು ಕಂಟಿನ್ಯೂ ಯಾವ ರೀತಿ ಇರುತ್ತಲ್ಲ, ಮತ್ತು ನೈಟೆಲ್ಲ 9 ಗಂಟೆಗೆ ಕೆಳಗಡೆ ಬಂದು ಮತ್ತು ಅಡುಗೆ ಮಾಡಿ ಎಲ್ಲ ಊಟ ಮಾಡಿ ಎಲ್ಲನೂ ಮತ್ತು ಕ್ಲೀನ್ ಮಾಡಿ ಮಲ್ಕೋ ಅಷ್ಟಿಗೆ ನಂದು 11 ಗಂಟೆ ಆಗುತ್ತೆ ನೋಡಿ ಫ್ರೆಂಡ್ಸ್. ಎಲ್ಲನೂ ಸೇಮ್ ಟೈಮ್ ಎಲ್ಲನೂ ಮಾಡಿಕೊಂಡ್ರೆ ನಮಗೆ ಬೆಳಗ್ಗೆ ಈಸಿ ಆಗತ್ತೆ ಅಂಥೇಳಿ ಎಷ್ಟು ನನ್ನ ಕಡೆಯಿಂದ ಸಾಧ್ಯ ಆಕತ್ತಲ್ಲ ಅಷ್ಟು ಬೇಗ ಬೇಗನೆ ಕೆಲಸ ಮಾಡ್ಕೊಳ್ತೀನಿ. ಹಾಗೆ ಮತ್ತು ಸಾಯಂಕಾಲ ಆಯ್ತು, ರಾತ್ರಿ ಅಂದರೆ ಇವಾಗ ಬೆಳಗ್ಗೆ ಆಯಿತು, ಯಾವ ಥರ ಕೆಲಸ ಮಾಡ್ಕೋಬೇಕು, ಎಷ್ಟು ಬೇಗನೆ ಆಗತ್ತಲ್ಲ. ಬೆಳಗ್ಗೆ ಎದ್ದು ತಕ್ಷಣವೇ ನಾನು ಅಡುಗೆ ಮಾಡಲೇಬೇಕು. ಇವಾಗ ಕಾಲೇಜ್ಗೆ ಹೊಂಟಾಳ ಮಗಳು, ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದು ಎಲ್ಲನೂ ಮುಗಿಸ್ಕೊಂಡು ನಾನು ಮೇಲ್ಗಡೆ ಹೊಂಟಿದ್ದೀನಿ ಇವಾಗ.
ಮೊದಲು ಏನಾಗುತ್ತೆ, ಆವಾಗ ಇಬ್ಬರು ಕೂಡಿ 9:30ಗೆ ಹೋಗ್ತಾಯಿದ್ರು. ಹಾಗೆ ಏನಾಗುತ್ತೆ, ಬೆಳಗ್ಗೆ ಸ್ಟಿಚ್ ಮಾಡಿ ಬಂದು 8 ಗಂಟೆಗೆ ಅಡುಗೆ ಮಾಡ್ತಾಯಿದ್ದೆ. ಇವಾಗ ಹಾಗಲ್ಲ, ಬೆಳಗ್ಗೆ ಅಂದರೆ 8ಕ್ಕೆ ಅಂದರೆ ಕಾಲೇಜ್ ಇರುತ್ತೆ. ಹಾಗೆ ನನ್ನ ಕಂಟಿನ್ಯೂ ಇದೇ ಮಾಡ್ತಾಯಿದ್ದೀನಿ.